ನಮಸ್ಕಾರ ಮಹಿಳೆಯರೇ, ಸ್ವಂತ ಉದ್ಯಮ ಆರಂಭಿಸೋ ಕನಸು ಇದೆಯಾ? ಹಾಗಾದ್ರೆ ಈ ಶುಭ ಸುದ್ದಿ ನಿಮಗಾಗಿ. ಕರ್ನಾಟಕ ಸರ್ಕಾರದಿಂದ ಹಿಂದುಳಿದ ವರ್ಗದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ಪಡೆಯಲು ಅರ್ಜಿ ಆಹ್ವಾನ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರು. ಅರ್ಹತೆ: ಹಿಂದುಳಿದ ವರ್ಗದವರಾಗಿರಬೇಕು. ವಯಸ್ಸು ಹದಿನೆಂಟರಿಂದ ಐವತ್ತೈದು ಒಳಗೆ. ಆದಾಯ ಗ್ರಾಮಾಂತರ ತೊಂಬತ್ತೆಂಟು ಸಾವಿರ ಒಳಗೆ, ನಗರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗೆ. ಕೊನೆಯ ದಿನ ಮೂವತ್ತು ಜೂನ್ ಎರಡು ಸಾವಿರ ಇಪ್ಪತ್ತೈದು. ಹೆಚ್ಚಿನ ಮಾಹಿತಿಗೆ ಪಿನ್ ಮಾಡಿದ ವಿಡಿಯೋ ನೋಡಿ. ಅರ್ಜಿ ಸಲ್ಲಿಸಲು ಶ್ರೀನಿವಾಸ ಕನ್ಸಲ್ಟೆನ್ಸಿಯನ್ನು ಸಂಪರ್ಕಿಸಿ. ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಶ್ರೀನಿವಾಸ ಕನ್ಸಲ್ಟೆನ್ಸಿಗೆ.
Shrinivasa Consultancy.